ಇವತ್ತು ನಮಗೆ ಬಹಳ ಏನು ಮಾತನಾಡಲಿಕ್ಕೆ ಮಾತು ಬರ್ತಾ ಇಲ್ಲ. ಯಾಕಂದ್ರೆ KPC ಅಧ್ಯಕ್ಷರು ಇವತ್ತು KARKALAದ ಪದಗ್ರಹಣ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅಂದ್ರೆ ಇದಕ್ಕಿಂತ ದೊಡ್ಡ ಸೌಭಾಗ್ಯ ಇನ್ನೊಂದಿಲ್ಲ. ಅವರು ಯಾವಾಗಲೂ ಏನು ಮಾಡ್ತಾರೆ ಅಂದ್ರೆ, ನಾವು ಯಾವುದನ್ನು ಎಲ್ಲಿ ಕಳ್ಕೊಂಡಿದ್ದೇವೆ ಅದನ್ನು ಹುಡುಕುವ ಪ್ರಯತ್ನವನ್ನು ಮಾಡ್ತಾರೆ. ಇವತ್ತು ನಾವು ಕಳ್ಕೊಂಡಿದ್ದೇವೆ, ರಾಜ್ಯದಲ್ಲಿ ಏನನ್ನು ಕಳ್ಕೊಂಡಿದ್ದೇವೆ? ಒಂದು ಸಮಯದಲ್ಲಿ ಕಾಂಗ್ರೆಸ್ನ ಭದ್ರಕೋಟೆಯಾಗಿದ್ದ ಉಡುಪಿ ದಕ್ಷಿಣ ಕನ್ನಡ ಅಂದ್ರೆ ಕಾಂಗ್ರೆಸ್ನ ಭದ್ರಕೋಟೆ. ಇದು ಬಹಳ ಹಿಂದಿನ ಕಥೆ ಅಲ್ಲ. ಸರಿಸುಮಾರು 2013ರ ಸರ್ಕಾರದಲ್ಲಿ 13ರಲ್ಲಿ 11 ಸೀಟ್ ಕಾಂಗ್ರೆಸ್ ಇತ್ತು. 3 ಜನ ಮಂತ್ರಿಗಳಿದ್ರು ನಮ್ಮ ಜಿಲ್ಲೆಯಲ್ಲಿ. ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿದೆ? ಇಡೀ ರಾಜ್ಯದಲ್ಲಿ ಒಂದು MLA ಇಲ್ಲದ ಜಿಲ್ಲೆ ಯಾವುದು ಕೇಳಿದ್ರೆ ಉಡುಪಿ ಜಿಲ್ಲೆ. ಇಂಥ ವಿಪರ್ಯಾಸದಲ್ಲಿದ್ದೇವೆ. ಆಗ ಅದಕ್ಕೆ ಶಕ್ತಿ ತುಂಬಬೇಕು. ಮುಂದೆ ನಮ್ಮಲ್ಲಿ ಸವಾಲುಗಳಿವೆ. ಮುಂದೆ ಜಿಲ್ಲಾ ಪಂಚಾಯತ್ ಚುನಾವಣೆ ಬಂದಿದೆ, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತಾ ಇದೆ, ಪಂಚಾಯತ್ ಚುನಾವಣೆ ಬಂದಿದೆ. 3 ಚುನಾವಣೆಗಳು ಕೇವಲ 6 ತಿಂಗಳ ಒಳಗಡೆ ಬರ್ತಾ ಇವೆ. ಇದು ಯಾರ ಚುನಾವಣೆ? ಇದು ಕೇವಲ ನಮ್ಮ ಎಲ್ಲ ಕಾರ್ಯಕರ್ತರ ಚುನಾವಣೆ. ಇದನ್ನು ಒಂದು ಐತಿಹಾಸಿಕವಾಗಿ ಮಾಡಬೇಕು. ಈ ಜಿಲ್ಲೆಯಿಂದಲೇ, ಉಡುಪಿ ಜಿಲ್ಲೆಯಿಂದಲೇ ಪ್ರಾರಂಭಿಸಬೇಕಂತ ಇವತ್ತು ನಮ್ಮ ಕಾರ್ಯಕರ್ತರ ಸಮಾವೇಶಕ್ಕೆ ಸನ್ಮಾನ್ಯ ಇವತ್ತು ಸಾವಿರ ಸೀಮೆಯ ಒಡತಿ ಕಾಪು ಮಾರಿಯಮ್ಮ ದೇವಿಯ ಪ್ರತಿಷ್ಠಾ ದಿನ, ಬಹಳ ಮುಖ್ಯವಾದ ದಿನ. ನೀವೆಲ್ಲ ಎಣಿಸ್ಬೇಕು, ನಮ್ಗೆ ಎಣಿಸುವಾಗ ರೋಮಾಂಚನವಾಗ್ತದೆ. ಸುಮಾರು 10 ವರ್ಷದಿಂದ ಆ ದೇವಸ್ಥಾನವನ್ನು ಕಟ್ಟುವ ಸಂಕಲ್ಪವನ್ನು ಮಾನ್ಯ ವಾಸುದೇವ ಶೆಟ್ಟಿ ಮತ್ತೆ ಎಲ್ಲ ತಂಡದವರು ಸೇರ್ಕೊಂಡು ಮಾಡ್ತಾ ಇದ್ರು. ಇವತ್ತು ಯೋಗ ಯೋಗ ಅಂದ್ರೆ ಮೊನ್ನೆ ಸಾಹೇಬ್ರ ಹತ್ರ ಕೇಳಿದೆವು ನಾವು, ವಿನಯ್ ಕುಮಾರ್ ಸೊರಕೆಯವರು, ಸರ್ ಇವತ್ತು ಪ್ರತಿಷ್ಠೆ ಇದೆ, ತಾವು ಇವತ್ತು 11:05 ಅಲ್ಲಿ ಬರ್ಬೇಕಂತ. ಅವರ ವಿಮಾನ 9 ಗಂಟೆ ಹೊರಡ್ಲಿಕ್ಕಿತ್ತು, 10 ಗಂಟೆ ಬರಬೇಕು, ಸಮಯಕ್ಕೆ ಸರಿಯಾಗಿ ಎಲ್ಲವೂ ಬಂದ್ರೆ ಮಾತ್ರ ಬರುವುದು. ತಾಯಿಯ ಪ್ರತಿಷ್ಠೆಯಾಗಿ ಅವರು ಆರತಿ ತಗೊಂಡ ಮೊದಲ ಪ್ರಸಾದವನ್ನು ತಗೊಂಡವ್ರು ಯಾರಂದ್ರೆ ಇವತ್ತು DK Shivakumar ಅವರು ಕಾಪು ಮಾರಿಯಮ್ಮ ದೇವಸ್ಥಾನದಲ್ಲಿ ಹೇಳಲಿಕ್ಕೆ ನನಗೆ ಅತ್ಯಂತ ಸಂತೋಷವಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಬಹಳ ಒಂದು ನಮಗೆ ರೋಮಾಂಚನ ಆಗ್ತಾ ಇದೆ. ತುಂಬಾ ಇವತ್ತು ಬಂದು ಎಲ್ಲ ಕಾರ್ಯಕರ್ತರಿಗೆ ಹುರಿದುಂಬಿಸಬೇಕು. ಈ ಜಿಲ್ಲೆಯಲ್ಲಿ ಪುನರಪಿ 5 ಕಾಂಗ್ರೆಸ್ ಶಾಸಕರನ್ನು ನೋಡಬೇಕು, ಮುಂದಿನ ಚುನಾವಣೆ 2028ರ ಚುನಾವಣೆಯಲ್ಲಿ ನೋಡ್ಬೇಕನ್ನೋ ಮಾತನ್ನು ಉಡುಪಿಗೆ ಬಂದ ನಂತರ ಈಗ ನಾವು ಬೆಳಿಗ್ಗೆ ಸುಮಾರು 11 ಗಂಟೆಯಿಂದ ಇಲ್ಲಿ ತನಕ ಅವರಿದ್ದೇವೆ. ಅವರ ಬಾಯಲ್ಲಿ 10 ಸಲ ಬಂತ ಆ ಮಾತು, ನೀವೇನು ಮಾಡ್ತಿದ್ರಿ, ಮುಂದಿನ ಸಲ ನನಗೆ ಇಲ್ಲಿ ಎಷ್ಟು ನಂಬರ್ ಕೊಡ್ತೀರಾ ಅಂತ. ಅದಕ್ಕೆ ನಾವು ಹೇಳಿದೆವು, ಮುಂದಿನ ಸಲ 5ಕ್ಕೆ 5 ನಂಬರ್ ನಿಮಗೆ ಕೊಡ್ತೇವೆ ಸರ್ ಎಂಬ ಮಾತನ್ನು ನಾವು ಅವ್ರಿಗೆ ಹೇಳಿದೆವು. ಅದು ಕೇವಲ ಭಾಷಣ ಮತ್ತೆ ಶಿಳ್ಳಿಗೆ ಸೀಮಿತವಾಗಿರದೆ ನಿಜವಾಗಿಯೂ ಬೂತ್ ಮಟ್ಟದಲ್ಲಿ ನಾವು ಪಕ್ಷವನ್ನು ಕಟ್ಟಬೇಕು. ನಾನು ಒಂದೇ ಮಾತು ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಇವತ್ತೊಂದು ಬೂತ್ ಅಂದ್ರೆ ಏನಿದೆ, ಹೆಚ್ಚಾದ್ರೆ 1700ರಿಂದ 1200 ಓಟ್ ಇದೆ, 300 ಮನೆಗಳಿವೆ. ನಾನಿದನ್ನು ಸುಮಾರು 100 ಸಲ ಹೇಳಿದೆ ಮೊನ್ನೆ ಚುನಾವಣೆ ಆದ ನಂತರ. 100 ಮನೆಯಲ್ಲಿ 100 ಮನೆ ನಮ್ಮ ಮನೆ, ಕಾಂಗ್ರೆಸ್ ಮನೆ, 100 ಮನೆ ಬಿಜೆಪಿ ಮನೆ ಬಿಟ್ಟು ಬಿಡಿ. ಉಳಿದ 100 ಮನೆ ಮಾತ್ರ ಅಲ್ಲಿ ಖಾಲಿ 51 ಮನೆಯನ್ನು ನಮ್ಮ ಬೂತ್ ಅಧ್ಯಕ್ಷರು ಇದೆಲ್ಲ ಪದಾಧಿಕಾರಿಗಳು ಖಾಲಿ ಹೋರಾಟ ಮಾಡಿ ಗೆದ್ರೆ ಗೆಲುವು ನಮ್ಮದಾಗ್ತದೆ. ಕೇವಲ 51 ಮನೆಯಲ್ಲಿ ಮಾತ್ರ ನಮ್ಮ ಕೆಲಸ, 300 ಮನೆಯಲ್ಲಿ ಕೆಲಸ ಇಲ್ಲ ಯಾವ ಬೂತ್ ಅಧ್ಯಕ್ಷರಿಗೂ. 100 ಮನೆ ಕಾಂಗ್ರೆಸ್ ಮನೆ, 100 ಮನೆ ಬಿಜೆಪಿ ಮನೆ ಬಿಟ್ಟು ಬಿಡಿ. ಉಳಿದ 100 ಮನೆಯಲ್ಲಿ 51 ತೆಗೆದ್ರೆ 151 ಮಾರ್ಕ್ ಬರ್ತದೆ 300ರಲ್ಲಿ ನಮಗೆ. ಇನ್ನೇನು ಬೇಕು ನಮಗೆ?
ಈ ಕೆಲಸವನ್ನು ಖಾಲಿ ನಾವು ಕಾಯ ವಾಚ ಮನಸ್ಸ ಮಾಡಿದ್ರೆ ಕಾಂಗ್ರೆಸ್ ಅನ್ನು ಸೋಲಿಸುವವರು ಯಾರೇ ಇಲ್ಲ ಅಂತ ನಾನು ಘಂಟಾಘೋಷವಾಗಿ ಹೇಳ್ತೇನೆ. ಅಂತ ಒಳ್ಳೆ ಮನಸ್ಥಿತಿಯ ನಮ್ಮ ಕಾರ್ಯಕರ್ತರು ನೋಡುವಾಗ ಎಲ್ಲ 209 ಬೂತಲ್ಲಿ 34 ಗ್ರಾಮೀಣ ಕಾಂಗ್ರೆಸ್ನಲ್ಲಿ ನೋಡುವಾಗ ನನಗೆ ಖುಷಿ ಆಗ್ತದೆ. ಆ ಊರಿಗೆ ಹೋಗುವಾಗ ಯಾವಾಗಲೂ ಅಲ್ಲಿ ಒಂದು ಪ್ರೀತಿ ಇದೆ, ಒಂದು ವಾತ್ಸಲ್ಯ ಇದೆ, ಒಂದು ಕುಟುಂಬದ ವಾತಾವರಣ ಇದೆ. ಯಾವ ನಾವು ಈದುಯಿಂದ ಇನ್ನಕ್ಕೆ ಹೋಗ್ಲಿ, ಇನ್ನದಿಂದ ನಮ್ಮ ಬೆಳೆಯುವ ತನಕ ಹೋಗ್ಲಿ, ಎಲ್ಲಿ ಹೋಗಾಗಲೂ ಆ ಒಂದು ಸುಂದರವಾದ ಒಂದು ವಾತಾವರಣ KARKALA ತಾಲೂಕಲ್ಲಿದೆ. ಇದಕ್ಕೆ ಕಾರಣಕರ್ತರು ಯಾರಂದ್ರೆ ನಮ್ಮನ್ನು ಸುಮಾರು 30 ವರ್ಷದಕ್ಕಿಂತಲೂ ಮೇರೆ ರಾಜಕೀಯದಲ್ಲಿ ಅಥವಾ MLA ಆಗಿ ಇಲ್ಲಿದ್ದ ವೀರಪ್ಪ ಮೊಯ್ಲಿ ಅವರು, ತದನಂತರ 2 ಸಲ ಶಾಸಕರಾದ ಗೋಪಾಲ್ ಭಂಡಾರಿ ಅವರು ಇವತ್ತಿಲ್ಲ ಅವರು. ಆದ್ರೆ ಅವರ ನೆನಪು ಸದಾ ನಮ್ಮ ಮನಸ್ಸಿನಲ್ಲಿದೆ. ಯಾಕಿದೆ ಅಂದ್ರೆ ಯಾವತ್ತು ಒಂದು ಸ್ವಲ್ಪ ಸಹ ಕಪ್ಪು ಚುಕ್ಕೆ ಇಲ್ಲದೆ ರಾಜಕಾರಣ ಮಾಡಿ ಈ KARKALAದ ಹೆಸರನ್ನು ಬಾನೆತ್ತರಗೆ ಏರಿಸಿದವರು ಇಬ್ಬರು ಅಂದ್ರೆ ವೀರಪ್ಪ ಮೊಯ್ಲಿ ಅವರು ಮತ್ತೆ ಗೋಪಾಲ್ ಭಂಡಾರಿ ಅವರಂತ ಹೇಳಲಿಕ್ಕೆ ನಾನು ತುಂಬಾ ಸಂತೋಷ ಪಡ್ತೇನೆ. ಆ ನಿಟ್ಟಿನಲ್ಲಿ ಅವರು ಹಾಕಿದ ಮಾರ್ಗದರ್ಶನದಲ್ಲಿ, ಅವರು ಹಾಕಿದ ದಾರಿಯಲ್ಲಿ ನಾವು ಇವತ್ತು ರಾಜಕಾರಣವನ್ನು ಮಾಡ್ಕೊಂಡು ಬಂದಿದ್ದೇವೆ. ಸ್ವಲ್ಪ ಕೆಲಸ ಯಾವ್ದಾದ್ರು ಕೆಲಸ ಮಾಡುವಾಗ ಹೆಚ್ಚು ಕಡಿಮೆ ಆಗ್ಬೋದು. ನಾನು ಹೇಳ್ತೇನೆ, ಏನೇ ಆದ್ರೆ ಅದು ಎಲ್ಲದಕ್ಕೂ ನಾನೇ ತಲೆ ಕೊಡ್ತೇನೆ. ನಿಮ್ಗೆ ಏನೇ ಬೇಸರ ಆದ್ರೆ ನೀವು ಒಬ್ಬರಿಗೆ ಬೈರಿ, ಉದಯ್ ಶೆಟ್ಟಿಗೆ ಮಾತ್ರ ಬೈರಿ. ನಾನು ಎಲ್ಲವನ್ನು ಸ್ವೀಕರಿಸಿ ಸಿದ್ಧನಾಗಿ ನಿಮ್ಮೊಂದು ಕೆಲಸ ಮಾಡ್ಲಿಕ್ಕೆ ಬಂದೇನೆ. ಕೇವಲ ರಾಜಕೀಯ ಮಾಡ್ಲಿಕ್ಕೆ ಬಂದಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆ, ಜಗತ್ತಿನ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆ ಎಲ್ಲಿ ಉಂಟು ಕೇಳಿದ್ರೆ ಭಾರತ ದೇಶದಲ್ಲಿದೆ. ಜಗತ್ತಿನ ದೊಡ್ಡ ಅಮೆರಿಕ ಇರ್ಬೋದು, ಬೇರೆ ಬೇರೆ ದೇಶಗಳಿರ್ಬೋದು, ಆದ್ರೂ ಪ್ರಜಾಪ್ರಭುತ್ವ ವ್ಯವಸ್ಥೆ ದೊಡ್ಡದಿಲ್ಲ ಭಾರತ ದೇಶದಲ್ಲಿದೆ. ಹಾಗಿರುವಾಗ ನಮ್ಮಂಥ ವಿದ್ಯಾವಂತರು, ನಿಮ್ಮಂಥ ವಿದ್ಯಾವಂತರು ಯಾರಿದ್ರು ಈ ರಾಜಕಾರಣದಲ್ಲಿ ಇದ್ರೆ ಮಾತ್ರ ಇದಕ್ಕೊಂದು ಒಳ್ಳೆ ದೆಸೆಯನ್ನು ಬರೆಯುವುದು ಅಥವಾ ಒಳ್ಳೆ ಒಂದು ಭಾಷೆಯನ್ನು ಬರೆಯುವುದು. ಇಲ್ಲ ಇದ್ರೆ ಇದು ನಮ್ಮ ಈಗಿನ ಇಲ್ಲಿ ಸಚಿವರು, ಶಾಸಕರಂತಾದವರು ಇಲ್ಲಿ ಯಾರು ಇದ್ದಾರೆ ಈಗ ಅಂತ ಕೆಟ್ಟ ವ್ಯಕ್ತಿಗಳು ಈ ರಾಜಕಾರಣಕ್ಕೆ ಬರ್ತಾರೆ. ಅವರೆಲ್ಲ ದೂರ ಇಡಬೇಕಾದ್ರೆ ಏನಾದ್ರೂ ಒಳ್ಳೆ ಮನಸ್ಸಿನ ಜನರು ಇದಕ್ಕೆ ಬರಬೇಕು. ಅದೇ ನಿಟ್ಟಿನಲ್ಲಿ ಬಂಧುಗಳೇ, ಇವತ್ತು ನಮ್ಮ ಅಧ್ಯಕ್ಷರಿದ್ದಾರೆ, ನೀವೆಲ್ಲರೂ ಅವರ ಮಾತನ್ನು ಕೇಳಲಿಕ್ಕೆ ಬಂದಿರಿ, ಅವರ ಮೂಲಕ ಪದಗ್ರಹಣ ಮಾಡ್ಲಿಕ್ಕೆ ಬಂದಾರೆ. ನಮ್ಮದು ಒಂದೇ ಆಸೆ ಸರ್, ನಿಮ್ಮ ಹತ್ರ ಹೇಳಲಿಕ್ಕೆ, ನಮ್ಮ ಈ ಜಿಲ್ಲೆಯನ್ನು ಮಲೆನಾಡು ಮತ್ತೆ ಕರಾವಳಿಯನ್ನು ಸಂಪರ್ಕಿಸುವ 3 ಘಾಟಿಗಳಿವೆ, ಆಗುಂಬೆ, ಶಿರಾಡಿ ಮತ್ತೆ ಚಾರ್ಮಾಡಿ. 3 ಘಾಟಿಯು ಸರಿ ಇಲ್ಲ ಸರ್. ದಯವಿಟ್ಟು ಆಗುಂಬೆ ಘಾಟಿ ಇರುವುದು ಕೇವಲ 15 ನಿಮಿಷದ ದಾರಿ. ನಮ್ಮ ಮಲೆನಾಡು ಮತ್ತೆ ಕರಾವಳಿ ಹೆಬ್ಬಾಗಿಲು ಓಪನ್ ಆಗ್ಬೇಕಾದ್ರೆ ಈ ಘಾಟಿಯನ್ನು ಒಂದು ತಾವು ಒಂದು 5 ಮೀಟರ್ ಅಗಲ ಮಾಡಿದ್ರೆ ಸಾಕು ಸರ್. ಸುರಂಗ ಮಾಡುದಿರ್ಬೋದು, ಇನ್ನೊಂದು ಇರ್ಬೋದು, ಅದು ದೊಡ್ಡ ಕತೆ. ಈ ಫೈಲಿಗೆ ಎಲ್ಲಿ ಸಹ ದೇವಲೋಕದಲ್ಲಿ ಸೈನ್ ಆಗ್ಲಿಕ್ಕಿಲ್ಲ, ಭೂಲೋಕದಲ್ಲಿ ಮಾತ್ರ. ಅದರಿಂದ ಈ ಕೆಲಸ ನೀವು ಮಾಡಿಕೊಟ್ರೆ ನಮ್ಮ ಸರ್ಕಾರ ಈ ಸಲ ಬಂದಿದ್ದಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಇಡೀ ಈಗ ನಾವು ನಮಗೆ ಬಾಂಬೆ ಹತ್ರ, ದುಬೈ ಹತ್ರ, ಬೆಂಗಳೂರು ಹತ್ರ, ಹುಬ್ಳಿ ಹತ್ರ, ಆದ್ರೆ ನಾವು ಖಾಲಿ ತೀರ್ಥಹಳ್ಳಿ, ನಮ್ಮ ಕೊಪ್ಪ ಅಥವಾ ಇಲ್ಲಿ ಇದ್ದಾರೆ ಸುಧೀರ್ ಮುರಳಿ ಕೊಪ್ಪದವರು, ನಾವು ಘಟ್ಟ ಅಂತೇವೆ. ಆ ರೀತಿ ನಮ್ಗೊಂದು ನಾವೊಂದು ಏನು ನಮ್ಮ ಇಲ್ಲೆಲ್ಲ ಒಂದು ಓಪನ್ ಆಗ್ಬೇಕಾದ್ರೆ ನಮ್ಮ ಆಗುಂಬೆ ಘಾಟಿ ಆಗ್ಬೇಕು ಸರ್. ಅದರ ಜೊತೆ ಜೊತೆಗೆ ನಮ್ಮಲ್ಲಿ ಗ್ರಾಮೀಣ ಭಾಗದ ರಸ್ತೆಗಳು ತುಂಬಾ ಕಷ್ಟ ಪರಿಸ್ಥಿತಿಯಲ್ಲಿವೆ. ನಾನೀಗ ಎಲ್ಲ ಹುಡುಕಿ ನೋಡುವಾಗ ಸುಮಾರು ನಮ್ಮಲ್ಲಿ ಈಗ ಒಂದು 400-500 ರೋಡ್ನ ಪಟ್ಟಿ ಬಂದಿದೆ, ಯಾವುದೆಲ್ಲ ಆಗ್ಬೇಕಂತ. ಅದಕ್ಕೆ ಆದ್ಯತೆಯ ಮೇರೆಗೆ ತಾವು ಅದನ್ನು ಎಲ್ಲವನ್ನು ನಿರ್ವಹಿಸಲು ತಮ್ಮ ಒಂದು ನೀರಾವರಿ ಇಲಾಖೆಯ ಮೂಲಕ ಅದಕ್ಕೊಂದಷ್ಟು ನಮಗೆ ಅನುದಾನವನ್ನು ಕೊಟ್ಟು ನಮಗೆ ಅದಕ್ಕೆ ಸಹಕರಿಸಬೇಕು ತಾವೆನ್ನುವ ಒಂದು ನಾನು ಮನವಿಯನ್ನು ಈ ಒಂದು ವೇದಿಕೆಯ ಮೂಲಕ ಮಾಡಿಕೊಳ್ಳಿಕ್ಕೆ ಸಂತೋಷ ಪಡ್ತೇನೆ. ಅದರ ಜೊತೆ ಜೊತೆಗೆ ಇವತ್ತು ನಾವು ದೊಡ್ಡ ಸಂಭ್ರಮದ ಕ್ಷಣದಲ್ಲಿದ್ದೇವೆ. ಇವತ್ತು ನಮ್ಮಲ್ಲಿ ವೀರಪ್ಪ ಮೊಯ್ಲಿ ಅವರು 1972ರಲ್ಲಿ ತಮ್ಮ ರಾಜಕೀಯವನ್ನು ಮೊದಲಾಗಿ ಶಾಸಕರಾದವರು. ನಾವಾಗ ಹುಟ್ಟೇ ಇರಲಿಲ್ಲ. 1070 ನಂತರ ಇವತ್ತಿಗೆ 50 ವರ್ಷ ಆಯಿತು ಅವರು ಶಾಸಕರ ಸ್ಥಾನವನ್ನು ಶಾಸಕರಾಗಿ. ನಮಗೆ ಬಹಳ ಹೆಮ್ಮೆ ಅನಿಸ್ತದೆ, ಬಹಳ ಸಂತೋಷ ಅನಿಸ್ತದೆ. ಆ ದಿನವನ್ನು ಇವತ್ತು ಪದಗ್ರಹಣದ ದಿವಸ ಸುದಿನ ಅಂತ ಮಾಡ್ಕೊಳ್ಬೇಕು. ಅದಕ್ಕೊಂದು ಗೌರವದ ರೀತಿಯಲ್ಲಿ ಎಲ್ಲ ಕಾರ್ಯಕರ್ತರ ಎದುರಲ್ಲಿ ಅವರಿಗೆ ಗೌರವ, ಅವರಿಗೆ ಅಭಿನಂದಿಸಬೇಕಂತ ನಾವೊಂದು ಮಾಡಿದ್ದೇವೆ. ಖಂಡಿತ ವೀರಪ್ಪ ಮೊಯ್ಲಿ ಅವರು ಮಾಡಿದ ಕೆಲಸ 1972ರಿಂದ 6 ಬಾರಿ ಶಾಸಕರಾಗಿ ಈ ಭಾಗದ ಯಾವುದೇ ಹೈಸ್ಕೂಲ್ ಇರ್ಬೋದು, ಕಾಲೇಜ್ ಇರ್ಬೋದು, ನಮ್ಮ ಹೆಬ್ರಿಯಲ್ಲಿ ನವೋದಯ ಹೈಸ್ಕೂಲ್ ಇರ್ಬೋದು, ಅಥವಾ KARKALAದಲ್ಲಿ ಬೋರ್ಡ್ ಹೈಸ್ಕೂಲ್ ಇರ್ಬೋದು, ಅಥವಾ BBMB ಅಂತ ಒಂದು ಸ್ಕೂಲ್ ಇದ್ರೆ ಅದು KARKALAದಲ್ಲಿ ಮಾತ್ರ ಅಂತ ಹೇಳಿ ಸಂತೋಷ ಪಡ್ತೇನೆ. ಇದೆಲ್ಲ ಕೊಟ್ಟವರು. ಅದಲ್ಲದೆ ಎಷ್ಟೋ ಸೇತುವೆಗಳಿರ್ಬೋದು, ಎಷ್ಟೇ ರಸ್ತೆಗಳಿರ್ಬೋದು. ಈಗಿನ ನಮ್ಮ ಶಾಸಕರು ಹೇಳುವುದು ನೋಡಿದ್ರೆ ಮುಂಚೆ KARKALA ಊರೇ ಇರಲಿಲ್ಲ, ಅವರು ಬಂದ ನಂತರ ಉದ್ಭವ ಆದ್ದು KARKALA. ಅವರ ಭಾಷಣ, ಅವರು ಹೇಳುವ ಶೈಲಿಯೆಲ್ಲ ನೋಡಿದ್ರೆ ಅದಕ್ಕೆಲ್ಲ ವ್ಯತಿರಿಕ್ತವಾಗಿ ವೀರಪ್ಪ ಮೊಯ್ಲಿ ಮಾಡಿದ ಸಾಧನೆಯನ್ನು, ಅವರು ಮಾಡಿದ ಮಾರ್ಗದರ್ಶಕರನ್ನು, ಅವರನ್ನು ಸ್ವಚ್ಛ ಆಡಳಿತ ಮಾಡಿದ್ದನ್ನೆಲ್ಲ ನೆನಪಿಟ್ಕೊಂಡು ಇವತ್ತು ಅವರನ್ನು ಗೌರವ ಮಾಡುವ ಕೆಲಸವನ್ನು ಮಾಡ್ತಿದ್ದೇವೆ. ಅದರ ಜೊತೆ ಜೊತೆಗೆ ಇನ್ನು ಅನೇಕ ಬಾರಿ ನಮ್ಮ DK Shivakumar ಸಾಹೇಬರು ಅವರು ಸುಮಾರು 1981ರಲ್ಲಿ ತಮ್ಮ 27ನೇ ವಯಸ್ಸಿನಲ್ಲಿ ಮೊದಲ ಬಾರಿಗೆ ಶಾಸಕರಾದವರು. ಆ ನಂತರ ಕಂಟಿನ್ಯೂಸ್ ಆಗಿ 8 ಸಲ ಶಾಸಕರಾಗಿ ಈ ರಾಜ್ಯದ ಕೊನೆಗೆ ಈಗ ರಾಜ್ಯದ ಉಪಮುಖ್ಯಮಂತ್ರಿಯಾಗಿದ್ದಾರೆ. ಮುಂದಿನ ದಿನದಲ್ಲಿ ನಾವು ಅವರನ್ನು ಮುಖ್ಯಮಂತ್ರಿಯಾಗಿ ನೋಡುವ ಕನಸನ್ನು ನಾವು ನೀವೆಲ್ಲರೂ ಕಾಣ್ತಿದ್ದೇವೆ. ಅದು ಆದಷ್ಟು ಬೇಗ ಶೀಘ್ರ ನೆರವೇರಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸುತ್ತಾ, ಅದರ ಜೊತೆ ಜೊತೆಗೆ ನಮ್ಮ ಸರ್ಕಾರ ಬಂದ ನಂತರ ಏನಾಗಿದೆ ಹೇಳಿದ್ರೆ, ನಮ್ಮ ಇಡೀ ಒಂದು ಏನು ವ್ಯವಸ್ಥೆ ಇದೆ, ಇದು ನಕ್ಸಲ್ ಪೀಡಿತ ಪ್ರದೇಶ ಅಂತಿತ್ತು. ಅದಕ್ಕೆ ಆ ಕಪ್ಪು ಚುಕ್ಕೆಯನ್ನು ತೆಗೆದು ಎಲ್ಲ ನಕ್ಸಲೇಟನ್ನು ತಗೊಬಂದು ಅವರನ್ನು ನಮ್ಮ ಮುಖ್ಯವಾಹಿನಿಗೆ ಸೇರಿಸುವಂತ ಕೆಲಸವನ್ನು ಮಾಡಿದರೆ ಅದು ಕರ್ನಾಟಕ ರಾಜ್ಯ ಸರ್ಕಾರ ಮಾಡಿದೆ. ಆ ಕೀರ್ತಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಸೇರ್ತಾ ಅಂತ ಹೇಳುತ್ತಾ, ಅದೇ ರೀತಿ ನಮ್ಮ ಸರ್ಕಾರ ಕೊಟ್ಟ ಯೋಜನೆಗಳು, ಗ್ಯಾರಂಟಿ ಯೋಜನೆಗಳು, 5 ಗ್ಯಾರಂಟಿ ಯೋಜನೆಯನ್ನು ಸಹ ನಾವು ಮೊನ್ನೆ ಚುನಾವಣೆ ಸಮಯದಲ್ಲಿ ನಾವೇ ಮನೆ ಮನೆಗೆ ತಗೊಂಡೋಗಿ ತೋರಿಸುವಾಗ ನಮಗೆ ಸ್ವಲ್ಪ ಮುಜುಗರ ಆಗ್ತಿತ್ತು. ಇದು ಹೌದಾ, ಪ್ರತಿ ಮಹಿಳೆಗೆ 2,000 ರೂಪಾಯಿ ಮನೆಯ ತಾಯಿ ಒಡತಿ ಕೊಡು 2,000 ರೂಪಾಯಿ ಹೌದಾ, ಅದೇ ಕರೆಂಟ್ ಫ್ರೀ ಕೊಡೋದು ಹೌದಾ ಅಂತ ನಾವು ಎಣಿಸಿದ್ದೆವು. ಅದರದ್ದೆಲ್ಲವನ್ನು ಮೀರಿ ಜನ ನಮ್ಮ ಖಾಲಿ ಕಾಂಗ್ರೆಸ್ ಪಕ್ಷ ಕೊಟ್ಟ ಪತ್ರವನ್ನು ನಂಬಿ ನಮಗೆ ಓಟ್ ಹಾಕಿದ್ರು. ಅದಕ್ಕಾಗಿ ಇವತ್ತು 224ರಲ್ಲಿ 136 ಸೀಟನ್ನು ತಂದು ಸುಭದ್ರವಾದ ಕಾಂಗ್ರೆಸ್ ಸರ್ಕಾರ ಪುನರಪಿ ಬರಬೇಕಂತ ಮಾಡಿದ್ರು. ಇದಕ್ಕೆಲ್ಲ ಕಾರಣ ಯಾರಂದ್ರೆ ಜುಲೈ 2, 2020ರಂದು ಈ ಅಧಿಕಾರ ವಹಿಸಿಕೊಂಡ KPCC ರಾಜ್ಯಾಧ್ಯಕ್ಷರಾಗಿ ವಹಿಸಿಕೊಂಡ DK Shivakumar ಅವರ ಅವಿರತವಾದ ಪ್ರಯತ್ನ. ಅವರನ್ನು ಎಷ್ಟೇ ಕೇಂದ್ರ ಸರ್ಕಾರದವರು ಕಟ್ಟಿಹಾಕಿ ಅವರಿಗೆ ತೊಂದರೆ ಕೊಟ್ಟು ಎಷ್ಟೇ ದಮನಿಸಿದ್ರು ಅದು ಯಾವುದನ್ನು ಲೆಕ್ಕಿಸದೆ ನಾನಿದ್ರೆ ಕಾಂಗ್ರೆಸ್ ಪಕ್ಷಕ್ಕೋಸ್ಕರ, ಕಾರ್ಯಕರ್ತರಿಗೋಸ್ಕರ ಎಂಬ ದೊಡ್ಡ ಸಂದೇಶವನ್ನು ಕೊಡ್ತಾ ಜುಲೈ 2, 2022ರಂದು ಪದಗ್ರಹಣ ತಗೊಂಡ ನಂತರ ಕಾಂಗ್ರೆಸ್ನಲ್ಲಿ ಒಂದು ಹೊಸ ಶೆಕೆ ಆರಂಭ ಆಗಿದೆ. ಮುಂಚೆಲ್ಲ ಈ ಪದಗ್ರಹಣ ಕಾರ್ಯಕ್ರಮ ಯಾವುದೋ ಹಾಲಲ್ಲಿಯೋ ಆಫೀಸಲ್ಲಿಯೋ ನಡೀತಾ ಇತ್ತು. ಇವತ್ತು ಬಹಿರಂಗ ವೇದಿಕೆಯಲ್ಲಿ ನಡಿಬೇಕಾದ್ರೆ ಅದಕ್ಕೆಲ್ಲ DK Shivakumar ಅವರ ಒಂದು ಏನ್ ಹೇಳ್ತಾರೆ, ಅವರು ನಡೆದು ಬಂದ ದಾರಿ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡುತ್ತಾ, ಮುಂದಿನ ದಿನದಲ್ಲಿಯೂ ನಮ್ಮೆಲ್ಲ ಕಾರ್ಯಕರ್ತರು ಈ ಭಾಗದಲ್ಲಿ ಏನೇ ಕಷ್ಟ ಸುಖ ಇದ್ರೆ ಹೇಳ್ಕೊಂಡು ಪಕ್ಷವನ್ನು ಗಟ್ಟಿಯಾಗಿ ಕಟ್ಟುವಂತ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಬೇಕಂತ ಹೇಳುತ್ತಾ, ನಮ್ಮ ಹೊಸದಾಗಿ ಇಬ್ಬರು ಬ್ಲಾಕ್ ಅಧ್ಯಕ್ಷರು ಆಯ್ಕೆಯಾಗಿದ್ದಾರೆ. ಒಬ್ಬರು ಸುಬೋಧ್ ರಾವ್, ಸುಮಾರು 4 ಬಾರಿ ನಮ್ಮ ಮುನ್ಸಿಪಾಲಿಟಿಯ ಕೌನ್ಸಿಲರ್ ಆಗಿ ಈ ಭಾಗದ ಎಲ್ಲ ಒಂದು ಸಮಸ್ಯೆಗಳಿಗೆ ಧ್ವನಿಯಾಗಿದ್ದವರು. ಇನ್ನೊಬ್ಬರು ಗೋಪಿನಾಥ್ ಭಟ್ ಅವರು ಹೆಬ್ರಿ ಭಾಗದಲ್ಲಿಯೂ ಎಲ್ಲ ಸಾಮಾಜಿಕ ಸೇವೆ ಮಾಡಿಕೊಂಡು ಬಂದವರು. ಅದೇ ರೀತಿ ಈ ಸಲ ನಮ್ಮ ಎಲ್ಲ 34 ಗ್ರಾಮೀಣ ಕಾಂಗ್ರೆಸ್ ಹಾಗೂ ಬೂತಿದ್ದು ಸುಮಾರು 80% ಎಲ್ಲ ಅವರಾಗೆ ವಾಲಂಟಿಯರ್ ಬಿಟ್ಟುಕೊಟ್ಟು ಹೊಸಬರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರು ಮುಂದೆ ತಮ್ಮ ಯಾವುದೇ ನಮ್ಮ ಜಿಲ್ಲೆಯಲ್ಲಿ ಅಥವಾ ಬ್ಲಾಕಿನಲ್ಲಿ ಅವಕಾಶವನ್ನು ಪಡೆದುಕೊಂಡು ಕೆಲಸ ಮಾಡುವಂತ ಹೊಸ ಸಂಪ್ರದಾಯವನ್ನು ಇವರು ಬರೆದಿದ್ದಾರೆ. ಅದರ ಜೊತೆ ಜೊತೆಯಲ್ಲಿ ಸರ್, ತಮ್ಮ ಹತ್ರ ನನ್ನೊಂದು ಬಹಳ ಕಳಕಳಿಯ ವಿನಂತಿ. ಈಗಾಗಲೇ ತಾವು ಬರುವಾಗ ನಾನು ಕರ್ಕೊಂಡು ಬಂದೆ ಬೈಲೂರಿನ ಉಮಿಕಲ್ ಬೆಟ್ಟದ ವಿಚಾರ. ಇದು ನಾನು ಪ್ರಾಯಶಃ ಒಂದು ವೇಳೆ ನಾನು ಪ್ರಸ್ತಾಪಿಸಿದ್ರೆ ನನ್ನ ದೊಡ್ಡ ತಪ್ಪಾಗ್ತದೆ. ಯಾಕಂದ್ರೆ ಪದೇ ಪದೇ ನಂಗೆ ವಿಷಯವನ್ನು ಹೇಳಲಿಕ್ಕೆ ಮನಸ್ಸಿಲ್ಲ ಇದು ನಾನು ಹೇಳುವ ಅನಿವಾರ್ಯತೆ ನಮ್ಮ ಎದುರಲ್ಲಿದೆ. ಯಾಕಂದ್ರೆ ಇಡೀ ಧರ್ಮಕ್ಕೆ, ಇಡೀ ಧರ್ಮದ ಹೆಸರಲ್ಲಿ, ದೇವರ ಹೆಸರಲ್ಲಿ, ಯಾಕಂದ್ರೆ ನಮ್ಮ ಗೋಪಾಲ್ ಭಂಡಾರಿ ಅವರು ಇರುವಾಗ ಅವರ ಸುಚೇತಾ ಶೆಟ್ಟಿಯ ಕೊಲೆಯನ್ನು ಅವರ ತಲೆಗೆ ಕಟ್ಟಿ ಅವರು ಸೋಲುವಂತೆ ಮಾಡಿದಿದ್ರೆ ಅದು ಸುನೀಲ್ ಕುಮಾರ್ ಅವರು ಮಾಡಿದ್ದು. ಅದೇ ಸುನೀಲ್ ಕುಮಾರ್ ಇವತ್ತು ಧರ್ಮದ ಹೆಸರಲ್ಲಿ ಅಪಚಾರವೆಗೆದು ಉಮಿಕಲ್ ಬೆಟ್ಟದಲ್ಲಿ ಪರಶುರಾಮನ ನಕಲಿ ಮೂರ್ತಿಯನ್ನು ಪ್ರತಿಷ್ಠೆ ಮಾಡಿ ಸುಮಾರು 33 ಅಡಿ ಎತ್ತರ 15 ಟನ್ನಿನ ಕಂಚಿನ ಮೂರ್ತಿ ಅಂತ ಹೇಳಿ ಈ ರಾಜ್ಯದ ದೊರೆ ಮುಖ್ಯಮಂತ್ರಿಯನ್ನೇ ಕರೆಸಿ ಕಾರ್ಯಕ್ರಮ ಮಾಡಿ 3-4 ದಿವಸ ಶಾಲೆಯ ಮಕ್ಕಳು ಎಲ್ಲ ಇಡೀ ಜಿಲ್ಲಾಡಳಿತವನ್ನು ತನ್ನ ಹದ್ದುಬಸ್ತಿಗೆ ತೆಗೆದುಕೊಂಡು ಇಡೀ ಜಿಲ್ಲಾಡಳಿತ ಯಂತ್ರವನ್ನು 6 ತಿಂಗಳಿಗೆ ಉಪಯೋಗಿಸಿದೆ. ನಿಷ್ಪ್ರಯೋಜಕವಾದ ಒಂದು ಕೆಲಸವನ್ನು ಮಾಡಿ ಇವತ್ತು ಕಾಂಗ್ರೆಸ್ನವರು ಅದನ್ನು ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ ಎಂಬ ಆಪಾದನೆ ಮಾಡ್ತಿದ್ದಾರೆ. ನಮ್ಮ ಸರ್ಕಾರ ಇದೆ ಸರ್, ನಾವು ಯಾವತ್ತೂ ಬೆಂಗಳೂರಿಗೆ ಬಂದು ಹೋರಾಟ ಮಾಡಲಿಲ್ಲ. ಬೆಂಗಳೂರಿಗೆ ಸುಮಾರು 2000 ಜನರನ್ನು ತಗೊಬಂದು ಪ್ರತಿಭಟನೆ ಮಾಡಿದರೆ ಖಾಲಿ ಪರಶುರಾಮ ಥೀಮ್ ಪಾರ್ಕಲ್ಲಿ ಅವ್ಯವಹಾರ ಅಥವಾ ಅದೊಂದು ಮೂರ್ತಿ ಅಪಚಾರ ಮಾಡಿದ್ದಾರೆ, ನಮ್ಮ ಇಡೀ ಭಾವನೆಗೆ ತೊಂದರೆ ಮಾಡಿದ್ದಾರೆ, ಅಥವಾ ಇಡೀ ಧರ್ಮವನ್ನು ಹಿಂದೂ ಧರ್ಮಕ್ಕೆ ಅಪಚಾರ ಮಾಡಿದ ವಿಷಯದಲ್ಲಿ ಮಾಡಿದ್ದೇವೆ. ಇವತ್ತು ತಾವು ನೋಡಿದಿರಿ, ಅದನ್ನು ಕೂಡಲೇ ತನಿಖೆ ಮಾಡಿ ಅದರಲ್ಲಿ ಯಾರೆಲ್ಲ ತಪ್ಪಿಸ್ತಾ ಇದ್ದಾರೆ, ಅವರಲ್ಲಿ ಯಾರು ತಪ್ಪಿಸ್ತಾರೆ, ಸುನೀಲ್ ಕುಮಾರೇ ನೇರವಾಗಿ ತಪ್ಪಿತಸ್ಥರು. ಅವರಿಗೆ ಏನೆಲ್ಲ ಪನಿಷ್ ಮಾಡಿ ಕೊಟ್ಟು ಪುನರಪಿ ಅಲ್ಲಿ ಒಂದು ಮೂರ್ತಿ ಪ್ರತಿಷ್ಠೆ ಆಗಿ ಅಲ್ಲಿ ಪ್ರವಾಸೋದ್ಯಮಕ್ಕೆ ಅದನ್ನು ಓಪನ್ ಮಾಡಿ ಕೊಡ್ಬೇಕಂತ ಈ ವೇದಿಕೆಯ ಮೂಲಕ ತಮ್ಮ ಹತ್ರ ನಾನು ಕಳಕಳಿಯವಾಗಿ ವಿನಂತಿಸಿಕೊಳ್ತೇನೆ. ಇದು ನನ್ನ ಒಬ್ಬರದಲ್ಲ ಸರ್, ಇಡೀ KARKALA ಜನತೆ ಅಲ್ಲ, ಉಡುಪಿ ಜಿಲ್ಲೆ ಅಲ್ಲ, ಇಡೀ ನಮ್ಮ ಕರಾವಳಿ ಭಾಗದ ಯಾರೆಲ್ಲ ಪರಶುರಾಮನ ದೇವರಂತ ನಂಬ್ಕೊಂಡು ಬಂದಿದ್ದಾರ ಎಲ್ಲರ ಭಾವನೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಈ ಕೆಲಸವನ್ನು ತಮ್ಮ ಮೂಲಕ ಆಗಬೇಕು. ತಾವು ಬಂದದ್ದು ಅತ್ಯಂತ ಸಂತೋಷವಾಗಿದೆ. ಮುಂದಿನ ದಿನದಲ್ಲಿಯೂ ತಮಗೆ ಸಹ ದೇವರು ಒಳ್ಳೆಯ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಪಕ್ಷವನ್ನು ಮುನ್ನಡೆಸುವಂತ ಶಕ್ತಿಯನ್ನು ಕೊಡಲಿ. ನಿಮ್ಮ ಜೊತೆಗೆ ಸದಾ ಈ ಕಾರ್ಯಕರ್ತರು ಯಾವಾಗಲೂ ಹಗಲಿರುಳು ಇರ್ತಾರೆ ಎಂಬ ಮಾತನ್ನು ಹೇಳುತ್ತಾ ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಅವಕಾಶಕ್ಕೆ ವಂದಿಸಿ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಜೈ ಹಿಂದ್.